ಆರಾಮಿದ್ದೀರಾ ಸರ್?
ಆರಾಮಿದ್ದೀನಿ, ನೀವು?
ಹಾ, ನಾನ್ ಆರಾಮಿದ್ದೀನಿ ಸರ್. ತುಂಬಾ ಹ್ಯಾಂಡ್ಸಮ್ ಸರ್. ಖಂಡಿತ ತುಂಬಾ ನಮ್ಮ ಒಂದು ಯೋಧರು ಯಾವ ರೀತಿಯಲ್ಲಿ ಹೋರಾಟ ಮಾಡ್ತಾರ ಆ ರೀತಿಲಿ ಒಬ್ಬ ಪುರುಷನಿಗೆ ತುಂಬಾ ಒಂದು ಬೆಂಬಲ ಕೊಡ್ತಾ ಇದ್ದೀರಾ. ಎಲ್ಲೋ ಒಂದ್ ಕಡೆ ಖುಷಿ ಆಗುತ್ತೆ ಸರ್ ನಿಜವಾಗ್ಲು. ಇವತ್ತಿನ ಈ ಪರಿಸ್ಥಿತಿಯಲ್ಲಿ ನಂದು ನಿಂದು ಅನ್ನೋ ಒಂದು ಪರಿಸ್ಥಿತಿಯಲ್ಲಿ ಎಲ್ಲಾ ನಾನೇ ಅನ್ನೋ ಒಂದು ಜವಾಬ್ದಾರಿಯುತವಾಗಿ ಮಾಡ್ತಾ ಇದ್ದೀರಾ ಅಂದ್ರೆ ರಿಯಲಿ ಗ್ರೇಟ್ ಸರ್, ಖಂಡಿತ.
ನೀವು ಹೇಳಿದ್ ಸರಿ, ಯೋಧರಿಗೆ ಸರ್ಕಾರ ಸಪೋರ್ಟ್ ಮಾಡುತ್ತೆ, ನನಗೆ ಯಾರು ಸಪೋರ್ಟ್ ಮಾಡ್ತಾರೆ?
ಕೋಟಿ ಹಾ, ಹೌದು ಹೌದು. ಹಾ, ನಮ್ಮಂತ ಯುವಕರುಗಳೇ ಸಪೋರ್ಟ್ ಕೊಡ್ಬೇಕು ಸರ್.
ಎಸ್, ಇದನ್ನ ಮಾಡಿ sir.
ನಮ್ಮಂತ ಯುವಕರುಗಳಿದ್ರೆ ಖಂಡಿತ ಆ ಒಂದು ಮುಂದೆ ಈ ರೀತಿಲಿ ಬೆಳೆಸ್ತಾ ಇದ್ದೀರಾ ಅಂದ್ರೆ ಖಂಡಿತವಾಗ್ಲು ಎಲ್ಲೋ ಒಂದ್ ಕಡೆ ತುಂಬಾ ತುಂಬಾ ನಿಜವಾಗ್ಲು ಸರ್ ನನ್ಗೆ ಹೆಮ್ಮೆ ಆಗುತ್ತೆ. ಇವತ್ತು ಈ ಪರಿಸ್ಥಿತಿ ಎಲ್ಲೋ ನೋಡ್ತಾ ಇರ್ತೀನಿ ಸರ್ ಅವಾಗ ಅವಾಗ ಕೂತ್ಕೊಂಡು.
Thank you, thank you.
ಆ ತುಂಬಾ ಒಂಥರ ಖುಷಿ ಆಗುತ್ತೆ, ಸಂತೋಷದ ವಿಚಾರ ಸರ್ ಖಂಡಿತವಾಗ್ಲು. ಇದೇ ತರ ಮುಂದುವರಿಲಿ ಸರ್, ನಮ್ ಸಪೋರ್ಟ್ ಖಂಡಿತ ಇದೇ ತರ ಇರುತ್ತೆ. ಅದ್ರಲ್ಲೂ ಖುಷಿ ಆಯ್ತು ಸರ್, ಅಂದ್ರೆ ನೋಡ್ತಾ ಇರ್ತೀನಿ ನಿಮ್ದು ಯಾವಾಗ್ಲೂ. ಎಲ್ಲೋ ಒಂದ್ ಕಡೆ ಖುಷಿ ಸರ್ ನಿಜವಾಗ್ಲು. ಈ ತರ ಇನ್ನ ದೇವ್ರು ಆ, ಇದೇ ರೀತಿ ಅತಿ ಹೆಚ್ಚಾಗಿ ಮಾಡೋ ಒಂದು ಕರುಣೆನ ರೂಪಿಸ್ಲಿ ಸರ್ ನನ್ನ ಕಡೆಯಿಂದ ಪ್ರಾರ್ಥನೆ ಭಗವಂತನಿಗೆ.
Thank you, thank you.
hmm.
ಹೇಳೋಣ, ಎಚ್ಚೆತ್ತು ಹೀಗೆ ಬಿಟ್ರೆ ಬೇರೆ ದಾರಿಗೆ ಹೋಗ್ಬಿಡುತ್ತೆ ಸಮಾಜ.
ಹೌದು ಸರ್, ಹೌದು ಸರ್. ಇವತ್ತಿನ
ಗಂಡಸರಿಗೆ ಉಳಿಗಾಲ ಇರಲ್ಲ ಆಮೇಲೆ.
ಖಂಡಿತ ಸರ್, ಇವಾಗ ಆಲ್ರೆಡಿ ಇಲ್ಲ ಸರ್, ಇವಾಗ ಆಲ್ರೆಡಿ ಇಲ್ಲ.
ಹ್ಮ್
ಎಲ್ಲಿಂದ ಎಲ್ಲಿಗೋದ್ರು ಗಂಡಸರಿಗೆ ಒಂದು ರೂಪಾಯಿದು ಬೆಲೆ ಇಲ್ಲ.
ಹ್ಮ್
ಆಕ್ಚುಲಿ ಅಂತ ಒಂದು ಕೆಂಪೇಗೌಡ ಬೆಟ್ಟದ ನಾಡಲ್ಲಿ ನೀವು ಆ ಕೆಂಪೇಗೌಡರ ತರ ನಿಂತಿದ್ದೀರಾ ಅಂದ್ರೆ ನಿಜವಾಗ್ಲೂ ಎಷ್ಟು ಕೃತಜ್ಞತೆ ಕೊಟ್ಟರು ಸಾಲದು ಸರ್, ಖುಷಿ ಆಗುತ್ತೆ. ನಮ್ ಕಡೆಯಿಂದ ಏನಾದ್ರು ಸಪೋರ್ಟ್ ಇದ್ರೆ ನಿಜವಾಗ್ಲೂ ನಾನ್ ಮಾಡ್ತೀನಿ ಸರ್ ಖಂಡಿತ. ನನ್ ಕಡೆಯಿಂದ ನನ್ ಕಡೆ ಒಂದ್ ಟೀಮ್ ಇದೆ, ಅಲ್ಪ ಸ್ವಲ್ಪ ಇದೆ ಸರ್, ದೊಡ್ಡ ಟೀಮ್ ಏನಿಲ್ಲ. ಏನಾದ್ರೂ ರಕ್ಷಣೆ ಬೇಕು ಅಂದ್ರೆ ಖಂಡಿತ ನಾನ್ ಬರ್ತೀನಿ ಸರ್ ಖಂಡಿತ. ಆ ತರದ್ ಏನಾದ್ರು ಇದ್ರೆ ನನ್ ಕರೀರಿ ಸರ್, ನಾನ್ ಖಂಡಿತ ಬರ್ತೀನಿ.
ನನಗೆ ರಕ್ಷಣೆ, ಕವಚ, ಆಯೋಗ ಬೆಳೆಯೋದು ಎಲ್ಲದಕ್ಕೂ ಬಂದ್ಬಿಟ್ಟು ನಿಮ್ಮ ಬೆಂಬಲ, ನಿಮ್ಮ ಪ್ರೀತಿ ಅಷ್ಟೇ, ನಿಮ್ಮ ಸಪೋರ್ಟ್ ಒಂದಿದ್ರೆ ಸಾಕು.
ಹಾ ಹಾ, ಖಂಡಿತ ಖಂಡಿತ ನಾವಿರ್ತೀವಿ ಸರ್, ನಿಜವಾಗ್ಲೂ ನೂರಕ್ ನೂರ್ ನಾವಿರ್ತೀವಿ ಸರ್. ಬೆಂಬಲ ಏನಾದ್ರು ಇದ್ರೆ ನನ್ಗೆ ಕೂಡಲೇ ಸಂಪರ್ಕಿಸಿ ಸರ್, ನಾನು ಖಂಡಿತ ಬರ್ತೀನಿ ಸರ್.
ನಾನು ನಂಬರ್ ಸೇವ್ ಮಾಡ್ಕೊಡ್ತೀನಿ.
ಹಾ, ನಮ್ ಕೈಲಿ ಆದಷ್ಟು ಒಂದು ಪುಟ್ಟ ಸಹಾಯ ಸರ್, ಅತಿ ದೊಡ್ಡ ಸಹಾಯ ಅಷ್ಟು ನಾನು ಬೆಳೆದಿಲ್ಲ, ಬಟ್ ನಿಮ್ಮ ಹಿಂದೆ ಹಿಂಬಾಲಿಕನಾಗಿ ನಾನು ನಿಮ್ ಜೊತೆ ಇರ್ತೀನಿ sir.
Thank you, thank you sir. ಇದು ನನಗೆ ನಿಮಗೆ ಮಾತ್ರ ಅಲ್ಲ, ಇಡೀ ಭಾರತ ದೇಶದಲ್ಲಿ ಇರುವಂತ ಎಲ್ಲಾ ಪುರುಷರಿಗೂ ಬೇಕಾಗಿರೋದು.
ಹೌದು ಸರ್, ಹೌದು ಸರ್. ಆಕ್ಚುಲಿ ಮೊನ್ನೆ ಒಬ್ರು ಲೋಕೇಶ್ ಸರ್ ವಕೀಲರ ಜೊತೆ ಮಾತಾಡಿದಿರಲ್ಲ ಸರ್, ಅದು ನೋಡ್ದೆ.
ಸಕ್ಕತ್ತಾಗಿದೆ ಸರ್. ಆಕ್ಚುಲಿ ನಾವು ಒಬ್ರ ಜೊತೆ ಏನಾರ ಮಾತಾಡ್ಬೇಕು ಅಂದ್ರೆ ಸ್ವಲ್ಪ ಭಯ ಇಟ್ಟು ಮಾತಾಡ್ತೀವಿ, ಆ ಬಟ್ ನೀವು ಅದನ್ನ ಫೇಸ್ ಮಾಡ್ತೀನಿ ಅನ್ನೋ ಶಕ್ತಿಯಿಂದ ಮುಂದೆ ನಿಂತು ಮಾತಾಡ್ತಿರಲ್ಲ ಸರ್ ಇಷ್ಟು ಜನದ ಮುಂದೆ, ಅದಕ್ಕೆ ಸರ್ ಒಂದು ಸಲ್ಯೂಟ್ ಹೊಡಿಬೇಕು ನಾವು.
ಹ್ಮ್.
ಎಲ್ರಿಗೂ ಇರುತ್ತೆ ಸರ್, ಎಲ್ರಿಗೂ ಮಾತಾಡ್ಬೇಕು ಅನ್ನೋದು ಹುಮ್ಮಸ್ ಇರುತ್ತೆ. ಬಟ್ ಯಾರ ಹತ್ರ ಹೇಗ್ ಮಾತಾಡಿ ಯಾವ ಸಮಯ ಸಂದರ್ಭದಲ್ಲಿ ಯಾವ ರೀತಿ ಮಾಡ್ಬೇಕನ್ನೋದು ಇರುತ್ತಲ್ಲ ಸರ್, ಅದು ಟ್ಯಾಲೆಂಟು. ಅದು ಸರ್, ಅದು ಒಂದು ನಿಮ್ಮ ಒಂದು ಆ ಭಗವಂತ ದೇವ್ರು ಕೊಟ್ಟಂತ ಶಕ್ತಿ.
ಸರ್, ನಂದು ಇದೆಲ್ಲ ಬಂದ್ಬಿಟ್ಟು ಜಸ್ಟ್ ಒಂದು ಟ್ರೈಲರ್ ಅಷ್ಟೇ. ಆದ್ರೆ ನಾನು ಇನ್ನೂ ಮೈನ್ ಪಿಕ್ಚರ್ ಸ್ಟಾರ್ಟ್ ಮಾಡ್ಲಿಲ್ಲ.
ಖಂಡಿತ ಕೊಡ್ತೇನೆ ಸರ್.
ಏನಂದ್ರೆ ಬಟ್ ಮಾಡ್ಬೇಕು ಮಾಡ್ಬೇಕು ಪತ್ರಗಳು ಬರ್ದಿದ್ದೀನಿ, ರಿಪ್ಲೈಗಳು ಬಂದಿದಾವೆ.
ಹಾ.
ಸೊ ಅದಕ್ಕೆಲ್ಲ ನಾನು ಇನ್ನೂ ಏನೋ ಆಲ್ಟ್ರೇಷನ್ ಕೇಳ್ತಾ ಇದ್ದೀನಿ.
ಹಾ.
ಆ, ಇಲ್ಲಿ ಚರ್ಚೆಗಳು ನಡೀತಾ ಇದೆ. ನಾನು ಅದೇ ಮೊನ್ನೆ ಯಾವ್ದೋ ಒಂದು ಲೈವಲ್ಲಿ ಹೇಳ್ದೆ, ಸೊ ನಮ್ಮ ಸ್ವಾತಂತ್ರ್ಯನ ಕಿತ್ತು ಆವಾಗ ಬ್ರಿಟಿಷರಿಂದ ಕಿತ್ಕೊಂಡ್ರು.
ಹಾ ಹಾ. ಹಾ.
ಈಗ ಇವರು ಈ ರಾಜಕಾರಣಿಗಳು ಈ ಕಾನೂನು ಏನ್ ಮಾಡಿದ್ದಾರೆ, ಈ ಸ್ವಾತಂತ್ರ್ಯನ ಹುಡುಗಿರ್ ಕೈ ಕೊಟ್ಬಿಟ್ಟಿದ್ದಾರೆ, ಹೆಣ್ಮಕ್ಳ ಕೈಗೆ.
ಹೌದು ಹೌದು. ಹಾ. ಹೌದು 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 ಸರ್, ಹೌದು.
ಸೊ ಈಗ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟಕ್ಕೆ ಯಾ ಗಂಡಸರ ಪರವಾಗಿ ಯಾರಾದ್ರೂ ಒಬ್ರು ಬೇಕು.
ಹಾ.
ಇಲ್ಲ ಅಂದ್ರೆ ಈಗ ಲಿಸ್ಟ್ ಎತ್ಕೊಂಡ್ರೆ ಎಷ್ಟು ಜನ ಬೇಕು ನಿಜ ಆಗಿರೋದು, ಸೂಸೈಡ್ ಮಾಡ್ಕೊಂಡಿರೋರು, ಬೀದಿಲ್ ತಂದೆ ತಾಯಿನೆಲ್ಲ ಬಿಟ್ಟು ಬೀದಿಲ್ ಬಿದ್ದಿರೋನು, ಅನಾಥಾಶ್ರಮದಲ್ಲಿ ಬಿದ್ದಿರೋನು, ಮೆಂಟ್ಲಾಗಿರೋನು, ಎಷ್ಟು ಜನ ಬೇಕು?
ಹೌದು ಸರ್. ಹೌದು. ಹ್ಮ್. ಹೌದು.
ಹುಡುಗಿರ್ ಪಟ್ಟಿ ತೋರಿಸಿ ನನ್ಗೆ ಅಂತಾನೆ ಕೇಳಿದೀನಿ ನಾನು.
ಖಂಡಿತ. ಹಾ ಹಾ.
ನಾನು ಹುಡುಗರ ಪಟ್ಟಿ ಎತ್ತಿದ್ದೀನಿ, ಹುಡುಗಿರ್ ಪಟ್ಟಿ ತೋರಿಸಿ ನನಗೆ ಅಂತ ಕೇಳಿದ್ದೀನಿ.
ಹಾ. ಹಾ.
ಸೊ ಹಾಗಿರ್ಬೇಕಾದ್ರೆ ಸೊ ಈಗ ವಿವೇಕಾನಂದ ಕೇಳಿದ್ರು ಏನಂತ ಹೇಳಿ, ನನ್ನಂತವ್ರನ್ನೇ, ನನ್ನಂತ ಥಾಟ್ಸ್ ಇರೋರು, ನನ್ನಂತ ಆ, ತಲೆ ಓಡ್ಸೋರು, ಅವನ್ ನನ್ಗೊಂದ್ ನೂರ್ ಜನ ಕೊಡಿ, ಈ ದೇಶನ ಬದಲು ಮಾಡಿ ತೋರಿಸ್ತೀನಿ ಅಂದ್ರು.
ಹೌದು. ಹಾ. ಹೌದು.
ನಾನು ಈಗ್ಲೂ ಹೇಳ್ತೀನಿ, ನನ್ಗೆಲ್ಲ ಗಂಡಸರು ಬೆಂಬಲ ಕೊಡ್ಲಿ.
ಹಾ.
ನಾನು ಅವ್ರ ಹತ್ರ ಹಣ ಕಾಸು ಯುದ್ಧ ಯುದ್ಧಕ್ ಬನ್ನಿ ಅಂತಾನು ಕರೆಯಲ್ಲ, ಹಣ ಕಾಸು ಕೊಡಿ ಅಂತಾನು ಬರ- ಹೇಳಲ್ಲ.
ಹಾ.
ನನಗೊಂದು ಎರಡು ಪ್ರೊಟೆಸ್ಟ್, ಎರಡು ಪ್ರೊಟೆಸ್ಟ್ಗೆ ಅವ್ರದೊಂದು ಎರಡು ಅವರ್ ಟೈಮ್ ಸ್ಪೆಂಡ್ ಮಾಡ್ಲಿ.
ಹಾ. ಹಾ.
ಅದಾದ್ಮೇಲೆ ಬಂದು ಎಲ್ಲ ಗಂಡಸರು ಬೆಂಬಲ ಕೊಡ್ಲಿ, ನಾನು ಇದನ್ನ ಮಾಡ್ತೀನಿ ಅನ್ನೋ ಚಾಲೆಂಜು, ಟ್ಯಾಲೆಂಟು, ಶಕ್ತಿ ಭಗವಂತ ಕೊಟ್ಟಿದ್ದಾನೆ.
ಹಾ. ಖಂಡಿತ. ಖಂಡ್ ಖಂಡಿತವಾಗ್ಲು ಸರ್, ನಾನು ಇವತ್ತ ಹೇಳ್ತಾ ಇದ್ದೀನಿ, ನೀವು ಬೆಳೆದ ಸಪೋರ್ಟನ್ನ ನೂರಕ್ ನೂರು ಮಾಡೇ ಮಾಡ್ತಾರೆ ಪುರುಷರು.
ಹ್ಮ್. ಹ್ಮ್.
ಒಂದು ಎರಡನೇದು, ನಿಮ್ಮ ಒಂದು ಮನಸ್ಸಲ್ಲಿ ಅನ್ಕೊಂಡಂತಹ ಒಂದು ಕವಚ ಇದೆಯಲ್ಲ ಸರ್, ಖಂಡಿತವಾಗ್ಲೂ ಅದನ್ನ ಫೇಸ್ ಮಾಡೋ ಶಕ್ತಿ ನಿಮ್ಮಲ್ಲಿ ಕರುಣಿಸಿದ್ದಾರೆ.
ಹ್ಮ್. ಹ್ಮ್.
ಒಂದು ಇನ್ನ ಒಂದು ವರ್ಷದಲ್ಲಿ ಸರ್, ಎರಡ್ ಸಾವಿರದ ಇಪ್ಪತ್ತೇಳಕ್ಕೆ ಇದೇ ಪುರುಷ ಆಯೋಗ ಸಂಘ ಎಲ್ಲಿಗೆ ಹೋಗಿರುತ್ತೆ ಅಂತ ಒಂದ್ ದಿವಸ ಸರ್ ಇದೇ ಡೇಟ್ ಬರ್ದಿಟ್ಕೊಳ್ಳಿ. ಮುಂದಿನ ಇಪ್ಪತ್ತೇಳಕ್ ನನಗೆ ಒಂದ್ ಇದೇ ತಿಂಗ್ಳಿಗೆ ಕರೆಕ್ಟಾಗಿ ಫೋನ್ ಮಾಡಿ ಹೇಳಿ ಸರ್.
ಏನ್ ಗೊತ್ತಾ ಬ್ರದರ್, ನನಗೆ ನನ್ಗೆ ಎಲ್ಲೋ ಒಂದ್ ಕಡೆ ಸಮ್ ಟೈಮ್ಸ್ ಅನ್ಸ್ಬಿಡುತ್ತೆ.
ನಿಜವಾಗ್ಲು.
ಅಂದ್ರೆ ಏನ್ ಗೊತ್ತಾ, ಈಗ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಜನ ನೋಡ್ತಾರೆ ಒಂದೊಂದು ವಿಡಿಯೋನ, ಇವರು ಫಾಲೋ ಮಾಡಲ್ಲ, ಸಬ್ಸ್ಕ್ರೈಬ್ ಮಾಡಲ್ಲ.
ಹೌದು. ಹಾ ಹಾ
ಯಾಕೆ? ಅಥವಾ ಹೆಂಡತಿ ಏನಾದ್ರು ಬೈತಾರ, ಏಯ್ ಇದನ್ನೆಲ್ಲ ಫಾಲೋ ಮಾಡ್ತೀಯ ನೀನು ಅಂತ ಹೇಳಿ ಬೈತಾರ?
ಸರ್, ಒಂದು ರಿಕ್ವೆಸ್ಟ್, ಒಂದು ಫಾಲೋ ಮಾಡ್ತಾ ಇಲ್ಲ, ಆ, ಇದು ಮಾಡ್ತಾ ಇಲ್ಲ ಅಂದ್ರೆ, ಬಟ್ ಆಗಿರೋ ವಿಚಾರ ಏನು ಅಂದ್ರೆ ಸರ್, ಇವತ್ತಿನ ಒಂದು ಪರಿಸ್ಥಿತಿಯಲ್ಲಿ, ಇವತ್ತಿನ ಒಂದು ಸ್ವತಂತ್ರದಲ್ಲಿ ಪುರುಷನಿಗೆ ಯಾವುದು ಕೂಡ ಒಂದು ಬೆಂಬಲ ಇಲ್ಲ.
ಅಥವಾ ಹಾ ಹಾ ಹ್ಮ್
ಭಯ ಸರ್, ಮುಂದೆ ಭಯ, ಮುಂದೆ ಭಯ.
ಹ್ಮ್
ನನಗೆ ಯಾಕಪ್ಪ, ನಾನು ಏನ್ ಮಾಡ್ಬೇಕು, ನಾನು ಏನ್ ಬಿಡ್ಬೇಕು, ಯಾವ್ದು ಗೊತ್ತಾಗ್ತಾ ಇಲ್ಲ. ಈಗ ಹೆಂಗೆ ಅಂದ್ರೆ, ಕತ್ಲೆ ಮನೇಲಿ ಕೂಡಾಕ್ಬಿಟ್ಟು ಸುತ್ತ ಬೀಗ ಹಾಕಿದ್ರೆ ನಮ್ಗೆ ಏನ್ ಗೊತ್ತಾಗತ್ತೆ ಸರ್? ಆ ರೀತಿಯಲ್ಲಿ ಇದೆ. ಇವಾಗ ಒಂದ್ ಪೊಲೀಸ್ ಸ್ಟೇಷನ್ ಹತ್ರ ಹೋದ್ರು ನಮ್ಗೊಂದ್ ಬೆಂಬಲ ಇಲ್ಲ. ಅಲ್ಲಿಂದ ಹೋದ್ರು ಅವ್ರ ರಾಜಕೀಯದರ ಹತ್ರ, ಓ ಹೆಣ್ಮಗು ಹಂಗಾಗಿದೆ ಅಂತ ಅವ್ರ ರಾಜಕೀಯ ಕಡೆಯಿಂದ ಫೋನ್ ಮಾಡಿಸ್ತಾರೆ. ಹ ಅಲ್ಲಿ ಎಂ ಎಲ್ ಎ ಫೋನ್ ಮಾಡ್ತಾರೆ, ಅಲ್ಲಿ ಎಂ ಪಿ ಆರ್ ಫೋನ್ ಮಾಡ್ತಾರೆ, ಅಲ್ಲಿ ಯಾರೋ ಒಬ್ರು ಫೋನ್ ಮಾಡ್ತಾರೆ, ಇಲ್ಲೊಬ್ರು ಎಂ ಎಲ್ ಸಿ ಅವ್ರು ಫೋನ್ ಮಾಡ್ತಾರೆ. ಇವೆಲ್ಲ ಇರೋದ್ರಿಂದ ಪುರುಷರು ಸರ್ ಸ್ವಲ್ಪ ಭಯ ಇದೆ. ಬಟ್ ನೀವ್ ಯಾವಾಗ ಈ ಆಯೋಗನ ಶುರು ಮಾಡಿದ್ರೆ ಸ್ವಲ್ಪ ಒಬ್ಬೊಬ್ರೆ ಒಬ್ಬೊಬ್ರೆ ಚೇತರಿಸ್ಕೊಂಡ್ ನಿಮ್ ಜೊತೆ ಮಾತಾಡಿ ಆ ಸ್ವಲ್ಪ ಸುಧಾರಿಸ್ಕೊಂತ ಇದಾರೆ ಸರ್. ಇವಾಗ ನಾನ್ ನೋಡ್ತೀನಿ ಲೈವ್ ಅಲ್ಲಿ ನಿಮ್ ಜೊತೆ ಮಾತಾಡ್ಬೇಕಾದ್ರೆ ಸ್ವಲ್ಪ ಉಸಿರು ಹಿಡಿದು ಮಾತಾಡ್ತಾ ಇರ್ತಾರೆ ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ, ಲಾಸ್ಟ್ ಅಲ್ಲಿ ಉಸಿರು ಬಿಟ್ಟು ಮಾತಾಡಕ್ ಪ್ರಾರಂಭ ಪಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನಾನು ಲೈವ್ ಅಲ್ಲಿ ತುಂಬಾ ನೋಡ್ತಾ ಇರ್ತೀನಿ ನಿಮ್ದನ್ನ.
ಹ್ಮ್
ಹಾ, ಖಂಡಿತ ನೋಡಿ ಸರ್, ಎರಡ್ ಸಾವಿರದ ಇಪ್ಪತ್ತೇಳರಷ್ಟರಲ್ಲಿ ಇದು ಎಲ್ಲಿಗೆ ಹೋಗಿ ನಿಂತಿರುತ್ತೆ ಅಂತ ನೋಡಿ ಸರ್. ಇವಾಗ ಒಂದ್ ಹುಡುಗಿ ಸರ್ ಐದ್ ಜನ ಮದ್ವೆ ಆದ್ರೆ ಯಾರು ಕೇಳಲ್ಲ, ಒಂದ್ ಹುಡ್ಗ ಇಬ್ರು ಮದ್ವೆ ಆದ್ರೆ ಎಲ್ರು ಕೇಳ್ತಾರೆ.
ಹ್ಮ್
ಇದು ನ್ಯಾಯನ ಸರ್? ಇದನ್ ಕೇಳಂತ ವ್ಯಕ್ತಿ ಯಾರು ಇದ್ದಿಲ್ಲ. ಆ ಕೇಳಕ್ಕೆ ಅಂತ ದೇವ್ರು ನಿಮ್ಮನ್ ಕರುಣಿಸಿದಾರೆ. ಖಂಡಿತವಾಗ್ಲೂ ನೀವು ಒಳ್ಳೆ ಕೆಲಸ ಮಾಡ್ತಾ ಇದೀರಾ ಸರ್, ಮುಂದುವರ್ಸಿ. ನಿಮ್ ಸಪೋರ್ಟ್ ನಿಜವಾಗ್ಲೂ ಯಾವಾಗ್ಲೂ ಇರುತ್ತೆ ಸರ್. ಈ ಪುರುಷರ ಸಹಾಯ ಖಂಡಿತವಾಗ್ಲೂ ನಿಮ್ ಹಿಂದೆ ಇದೆ. ಇವಾಗ ನಿಮ್ಮನ್ ನೋಡ್ತಾ ಇದಾರೆ, ಇನ್ ಮುಂದೆ ಶುರು ಆಗ್ತಾರೆ ನೋಡಿ ಸರ್ ಸ್ವಲ್ಪ.
ನಾನು ಅದೇ ಎಕ್ಸ್ಪೆಕ್ಟೇಷನ್ ಅಲ್ಲಿ ಇದ್ದೀನಿ.
ಖಂಡಿತವಾಗ್ಲೂ ಇದಾರೆ ಸರ್, ನಿಮ್ಮ ಫಾಲೋ ಇವ್ರು ಭಾರಿ ಜನ ಇದಾರೆ. ಪುರುಷರದೊಂದು ಸ- ಇದು ಮಾಡ್ತಾ ಇದಾರೆ ನೋಡಿ, ಓದಿರಲ್ಲ ಆ ವ್ಯಕ್ತಿಗಳು ಕೂಡ ನಿಮ್ಮ ಹೆಸರನ್ನ ಮಾತಾಡ್ತಾ ಇದಾರೆ. ಅಷ್ಟ್ರ ಮಟ್ಟಿಗೆ ಹರಿದಾಡ್ತಾ ಇದೆ ಸರ್. ನಿಮಗೆ ಆಗ್ತಾ ನಿಮಗ್ ಗೊತ್ತಾಗ್ತಾ ಇಲ್ಲ ಇನ್ನ ಸ್ವಲ್ಪ ಒಂದ್ ಸ್ವಲ್ಪ ಸರ್, ಈ ತಿಂಗಳು ಕಳೆಯೋ ಅಷ್ಟ್ರಲ್ಲಿ ನಿಮ್ಗೆ ಫುಲ್ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ.
Thank you thank you thank you brother. ನೋಡೋಣ,
ಖಂಡಿತ ಸರ್. ನೋಡಿ, ಇದೇ ವರ್ಷ ಮುಂದಿನ ವರ್ಷ ಇಪ್ಪತ್ತೇಳು ಇದೇ ತಿಂಗಳಿಗೆ ಸರ್, ಹದಿನಾಲ್ಕು ಹದಿನೈದನೇ ತಾರೀಕು ಹದಿನಾರನೇ ತಾರೀಕು ಎರಡನೇ ತಿಂಗಳು ಈ ನಿಮ್ಮ ಒಂದು ಫಾಲೋವರ್ಸ್ ಎಲ್ಲಿಗೆ ಹೋಗಿ ಎಲ್ಲಿಂದ ಎಲ್ಲಿಗೆ ಹೋಗಿ ನಿಂತಿರ್ತಾರೆ ಅಂತ ನೋಡಿ ಸರ್.
ನಾನು ನಿಮ್ಗೆ ಆ ಡೇಟಿಗೆ ಕಾಲ್ ಮಾಡೇ ಮಾಡ್ತೀನಿ.
ಖಂಡಿತ ಮಾಡ್ಲೇಬೇಕು ಸರ್, ಮಾಡೇ ಮಾಡ್ತೀರಾ ಅಂತ ನನಗೆ ಕಾನ್ಫಿಡೆಂಟ್ ಇದೆ.
ಏನ್ ನಿಮ್ಮ ಹೆಸರು?
ಸರ್ ದೇವರಾಜ್ ಅಂತ ಹೇಳಿ, ಚನ್ನರಾಯಪಟ್ಟಣ ತಾಲೂಕು, ದಂಡಿಗ್ನಳ್ಳಿ ಹೋಬ್ಳಿ, ಇಲ್ಲಿ ಉದಯಪುರ ಅಂತ ಸರ್.
Okay
Hassan Channarayapatna ಮಧ್ಯೆ ಬರುತ್ತೆ ಉದಯಪುರ ಅಂತ.
okay okay thank you thank you brother. Okay.
Thank you sir, ಒಳ್ಳೇದಾಗ್ಲಿ ನಿಮ್.